ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಚಾರ್ಯಃ ಪವನೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ ದೇವೋ ನಾರಾಯಣ ಶ್ರೀಶಃ ದೇವಿ ಮಂಗಲದೇವತಾ. ಕರೋತು ಮಮ ಕಲ್ಯಾಣಂ ಹರಿಃ ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಸತ್ಪರಾಕ್ರಮದುಗ್ಧಾದೇ ಸಂಜಾತ ಕೀರ್ತಿಚಂದ್ರಕಃ ಸಂತಾಪಂ ಹರ್ತು ಶ್ರೀಮಾನ್ ಸತ್ಯವೀರೇಂದುರಂಜಸ. ಸತ್ಯಾವಿದ್ಯಕರಾಬ್ಜೋತ್ತಾನ್ ಪಂಚಾಶದರ್ಶ ಪೂಜಕಾನ್ ಸತ್ಯ ಪ್ರಮೋದಿತಾರ್ಯ ನೌಮಿ ನ್ಯಾಯ ಸುಧಾರತಾನ್. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಪ್ರಸಕ್ತವಾಗಿ ಎಷ್ಟೋ 17 ವರ್ಷ ಅಲ್ಲ, 17 ವರ್ಷಗಳಿಂದ ಸತತವಾಗಿ ವಿಜಯದಾಸರ ಆರಾಧನೆ ಮತ್ತು ಸತ್ಯವೀರ ಆರಾಧನೆ ನಮ್ಮ ಡಾಕ್ಟರ್ ಅಗ್ನಿ ವಿಶ್ವಾಸ ಮಾಡ್ಕೋತ ಬಂದಿದ್ದಾರೆ. ನಾವು ಹಿಂಗೆ ಏನೋ ಹೇಳ್ತೀನಿ ತಿಳ್ಕೊಬೇಡ್ರಿ. ನಾಳೆ ಊಟಕ್ಕೆ ಹಾಲು ತುಂಬಿಟ್ಟಿರ್ತದೆ. ಉಪನ್ಯಾಸಕ್ಕೆ ಒಂದು ಅದರ ಒಂದು ಹತ್ತಾಂಶ ಇಟ್ಟಿರ್ತದೆ. ನಮ್ಮಲ್ಲಿ ಕ್ರಮ ಇದೆ. ಈ ಸಂದರ್ಭದೊಳಗೆ ಡಾಕ್ಟರ್ ಒಂದು ಮಾತು ಹೇಳ್ತಾ, ಎಷ್ಟೇ ಕಷ್ಟ ಬಂದರೂ ಎಷ್ಟೇ ತೊಂದರೆ ಬಂದರೂ ಏಕೈಕವಾಗಿ ಹೋರಾಟ ಮಾಡ್ತಕ್ಕಂಥ ಪ್ರವೃತ್ತಿ ಅವರು. ಎಲ್ಲ ಮಂದಿ ಕೂಡಿ ಹಾಕ್ಕೊಂಡು ಹೆಂಗಾರ ಅಲ್ಲಿ ಸತ್ಯವರ ಆರಾಧನೆ ಮಾಡಬೇಕು, ವಿಜಯದಾಸರ ಮಾಡಬೇಕು ಅಂತ ಒಂದು ಸಚೇತನ. ನನಗನ್ನಿಸ್ತದೆ, ಇವ ಏನು ಖರೆ ಹೋ ಸುಳ್ಳು ಗೊತ್ತಿಲ್ಲ. ಹೌದು, ಸತ್ಯವರ ಕಾಲಕ್ಕೆ ಮಠದಾಗೆ ದಿವಾನ್ ರೈತರನ್ನು ಗೊತ್ತಿಲ್ಲ ಅವರು.
ಇಲ್ಲ, ಎಂಜಲ್ವ ಮಾಡ್ಯಾರ.
ಆ?
ದಿವಾನರಾಗಿದ್ರೆ ಮತ್ತೆ ಪೀಠನೇ ಸಿಗ್ತಿತ್ತು.
ಏನು ಸೇವಾ ಮಾಡ್ಬೇಕು ಗೊತ್ತಿಲ್ಲ.
ಚಾತುರ್ಮಾಸ್ಯದೊಳಗೆ.
ಅದೇ ದಿವಾನ್ ರೈತರು ರೊಕ್ಕನೂ ಅದು ಅದಕ್ಕೆ ಆ ರೀತಿ ಅಂತಕ್ಕಂಥದ್ದು. ಇಲ್ಲಿ ಪ್ರಸಕ್ತವಾಗಿ ವಿಜಯದಾಸರ ಇವರು ನಮ್ಮ ರವಿ ಆಚಾರ್ಯ ಹೇಳ್ದಂಗೆ ನನ್ನ ತಮ್ಮನ ಮಗಳ ಲಗ್ನ ನಡೆದಿದೆ ಈಗ ಅಲ್ಲಿ ಕೃಷ್ಣ ಕಲ್ಯಾಣ ಮಂಡಪದಾಗ. ಈ ವಿಜಯ ಕೊಡೋಕೆ ಚೂರು ಲೇಟು, ಅಂದ್ರೆ ಮಧ್ಯೆ ಕುಣಿಯೋದಿರ್ತದಲ್ಲ, ಆ ಕುಣಿಯೋದು ನಡೆದದ. ಈಗ ಕುಣಿಯೋದಾದ್ಮೇಲೆ ಆ ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಷ್ಟೊತ್ತಿಗೆ. ಶ್ರೀ ಗುರುಭ್ಯೋ ನಮಃ. ವಿಜಯದಾಸರನ್ನು ಕುರಿತು ಜಗನ್ನಾಥದಾಸರು ಮಾತು ಹೇಳ್ತಾರೆ. ನಮ್ಮಲ್ಲಿ ಒಂದು ವಿಷ್ಣು ಮಹಾತ್ಮೆ ಮಾತು. ಶ್ರೀಮಧ್ವ ಕಲ್ಪವೃಕ್ಷೋಯಂ ಜಯಾಚಾರ್ಯಸ್ತು ನಮಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಮುದಾರು ಅಂತ ಒಂದು ಶ್ಲೋಕ.
ಮಧ್ವ ಸಿದ್ಧಾಂತದ ಮೂರು ಪ್ರಮುಖ ವ್ಯಕ್ತಿಗಳು ಯಾರ್ಯಾರ ಮಧ್ಯಕ್ಕೆ? ಶ್ರೀಮಧ್ವ ಕಲ್ಪವೃಕ್ಷಶ್ಚ, ಮಧ್ವಾಚಾರ್ಯ ಕಲ್ಪವೃಕ್ಷ ಇದ್ದಂಗೆ. ಜಯಾಚಾರ್ಯ ಅಸ್ತು ಧೇನವಃ, ಟೀಕಾರ್ಯರು ಕಾಮಧೇನು ಇದ್ದಂಗೆ. ಚಿಂತಾಮಣಿಸ್ತು ವ್ಯಾಸಾರ್ಯ, ಈ ಮೂರು ಚಿಂತಾಮಣಿ ವ್ಯಾಸರಾಯ. ಮುನಿತ್ರಯ ಮುದಾಹೃತಂ ಅಂತ ಒಂದು ಮಾತು. ಈ ಮಾತಿಗೆ ಏನದಂತ ಕೇಳಿದ್ರೆ ಮಧ್ವ ಸಿದ್ಧಾಂತದ ಒಂದು ಹಾದಿ, ಒಂದು ಕ್ರಮ ನೋಡ್ರಿ. ಶ್ರೀಮಧ್ವ ಕಲ್ಪವೃಕ್ಷಶ್ಚ, ಅದು ಭಾಷ್ಯದ ಯುಗ. ಜಯಾಚಾರ್ಯಾಸ್ತು ಧೇನವ ಟೀಕಾಯುಗ. ಚಿಂತಾಮಣಿಸ್ತು ವ್ಯಾಸಾರ್ಯ ಟಿಪ್ಪಣಿ ಯುಗ. ಮೂಲ ಭಾಷ್ಯ, ಆಮೇಲೆ ಟೀಕಾ, ಆಮೇಲೆ ಟಿಪ್ಪಣಿ. ಅದರಂತೆ ಜಗನ್ನಾಥ ಸ್ತೋತ್ರ ಮಾಡ್ತಾರೆ. ಪುರಂದರ ಕಲ್ಪವೃಕ್ಷೋಯ, ವಿಜಯರಾಜಸ್ತು ಕಾಮಧುಕ್, ಚಿಂತಾಮಣಿಸ್ತು ಗೋಪಾಲ, ಏತದ್ ದಾಸತ್ರಯಂ ಭಜೆ. ಮೂರು ಮಂದಿ ದಾಸ. ಮೊದಲೇದು ಪುರಂದರ ಕಲ್ಪವೃಕ್ಷೋಯ, ಪುರಂದರ ಕಲ್ಪವೃಕ್ಷ ಇದ್ದಂಗೆ. ವಿಜಯರಾಜರು ಕಾಮಧೇನು ಇದ್ದಂಗೆ. ಚಿಂತಾಮಣಿಸ್ತು ಗೋಪಾಲ ಅಂತ ಮಹಾನುಭಾವರು ಸುಮಾರು 73 ವರ್ಷಗಳ ಜೀವಿತ ತೆಗೆದ್ರೆ, ಮಧ್ಯೆ 30 ವರ್ಷ ತೆಗೆದ್ರೆ ಒಂದು 40 ವರ್ಷ ಹೆಚ್ಚು ಕಡಿಮೆ. ಅಪರಂಪಾರ ಸಾಹಿತ್ಯ ಬರೀತಕ್ಕಂಥ ಮಹಾನುಭಾವರು 25,000, 25 ಲಕ್ಷ ಪದಗಳನ್ನ ಹೆಂಗೆ ಬರೆದಿರಬೇಕು, ಎಲ್ಲಿ ಬರೆದಿರಬೇಕು ವಿಚಾರ ಮಾಡಿ ನೀವು ಅದನ್ನು ಅಂತಾರೆ ವಿಜಯದಾಸರು. ಅವರ ಸಾಹಿತ್ಯದ ಸೊಬಗಿನೊಳಗೆ ಮೂರು ಭಾಗ ಮಾಡಿ ನೋಡಬಹುದು ಇಡೀ ಸಮಗ್ರ ಸಾಹಿತ್ಯವನ್ನು ವಿಜಯದಾಸರು. ಮೂರು ಯುಗದಾಗ ಒಂದರಾಗ ಒಂದು ಚೂರು ಹೇಳಿ ಪ್ರಯತ್ನ ಮಾಡ್ತೀನಿ ನಾನು. ಅವರ ಸುಳಾದಿ, ಅದು ಸುಳಾದಿ ದಾಸರಂತೆ ಹೆಸರು. ಪ್ರಾರ್ಥನಾ ಭಾಗ ಸುಳಾದಿ, ಸೃಷ್ಟಿ ಪ್ರಕರಣ ಸುಳಾದಿ, ಯಾತ್ರಾ ಸುಳಾದಿಗಳು ಅಖಂಡ ಸೂಗಾಲಿ. ನಾವು ಯಾರು ನೋಡ್ಲಿಕ್ಕೆ ಹೋಗುದಿಲ್ಲ ಅವನ್ನ. ನಾವು ಓದೋದ ಬೇರೆ, ಅನ್ವಯಿಸಿದ ಓದ್ತಿರ್ತೇವೆ ನಾವು ಯಾವಾಗಿದ್ರು ಕೂಡ. ಇಡೀ ಸಂಯುಕ್ತ ಕರ್ನಾಟಕ ಅಷ್ಟು ಓದೋದ ಕೂತ್ಕೊಂಡವಲ್ಲ, ಏನು ಉಪಯೋಗ ಇಲ್ಲ, ಏನೇನು ಬರಲಿಲ್ಲ. ಇಡೀ ಸಮಗ್ರ ಸಾಹಿತ್ಯವನ್ನು ನಾವು ನೋಡಿದಾಗ ಮೂರು ಭಾಗ. ಒಂದು ತಾತ್ವಿಕ ಶ್ರದ್ಧೆ, ಆಚಾರ ಮಾರ್ಗದರ್ಶಿ, ಜೀವನ ನೀತಿ ಸೂಚಿ. ಈ ಮೂರು ಭಾಗದ ಸಾಹಿತ್ಯ ಹಿಡಿದು ಹಾಕ್ಬೇಕು ನಾವು. ಈ ಮೂರು ಭಾಗದ ಒಂದೊಂದ ನಾ ಹೇಳ್ತಿದ್ರು ಕೂಡ ಒಂದು ತಾಸು ಬೇಕಾಗ್ತದೆ. ಮತ್ತೆ ಅಷ್ಟೇ 15 ಮಿನಿಟ್ ಅಂತ ಹೇಳ್ಬಿಟ್ಟಪ್ಪ, ಪುಣ್ಯ ಉಪಕಾರ ಮಾಡ್ಯಾರ ಅವರು. ಅಗಳೇ ಹೇಳ್ತಿದ್ರು ನೋಡಿ ಅವರು, ಹೌದು, ಲಘು ಲಘು ಆದಾಗ ಹೌದು.
ನೀವು ನೀವು ಹೇಳಿದ್ದನ್ನ ಹೇಳಿ.
ಏನಂತಂದ್ರೆ ಅಗಳೇ ಹೇಳ್ತಿದ್ರು ಅವ್ರು, ರಾಮಾಯಣದ ಬಗ್ಗೆ ಹೇಳ್ತಿದ್ರು ಅವರು. ಒಂದು ಹೊಸ ಸುದ್ದಿ ಹೇಳ್ತೇನೆ ರಾಮಾಯಣದ ಬಗ್ಗೆ. ಇದೇ ತೆಲುಗುನಾಡಿನೊಳಗೆ ಒಬ್ಬ ಹೆಣ್ಮಗಳ ಕಾದಂಬರಿ ಬರ್ದಾಳ, ರಾಮಾಯಣ ವಿಷವೃಕ್ಷಮು ಅದ್ರ ಹೆಸರು.
ಹ್ಞೂ.
ನಾವು ಓದೇ ನಿಮಿಷ ಹೇಳ್ತೀನಿ ನಾನು. ರಾಮಾಯಣ ವಿಷವೃಕ್ಷಮು, ರಾಮಾಯಣ ಒಂದು ವಿಷದ ಗಿಡ ಏನು ಇದ್ದಂಗೆ ಅಂತೇನು.
ಏನದು ಗೊತ್ತ ರಾಮನ? ಅವ ಹನುಮಂತ ಹುಚ್ಚರಿ, ಅದು ಬುದ್ಧೇ ಇಲ್ಲದಕ್ಕೆ. ಕಪಿ ಖರೆ ಕಪಿ ಅಂದ್ರೆ ಅವನ ಅಲ್ಲ, ಅಶೋಕವನ ಭಾರಿ ಇತ್ತು, ಮತ್ತು ಅವನು ಹಾಳು ಮಾಡೋಕಾದ್ರೆ ಅವನು ಕಪಿ ಅಲ್ಲ, ಮತ್ತು ಹಾಳು ಮಾಡಲಿಲ್ಲ, ಅದಕ್ಕೆ ಹನುಮಂತ ಹುಚ್ಚ. ರಾಮಂಗಿ ಬುದ್ಧಿಯೇ ಇಲ್ಲ ಅದಕ್ಕೆ. ಎಲ್ಲ ರಾಮ ಏನು ಬಂದರು ಊಟ ಮಾಡೋಕೆ ಬೇಡ, ವಸಿಷ್ಠರು ನೋಡು, ಹೊರಗೆ ಹೋಗಬೇಡ, ವಸಿಷ್ಠರು ನೋಡು. ಇಂಡೈರೆಕ್ಟ್ಲಿ ಬ್ರಾಹ್ಮಣರ ಸಾಮ್ರಾಜ್ಯ ಇರ್ತದೆ, ರಾಮ ತಲೆ ಇಲ್ಲೇ ಇಲ್ಲ. ಪಾತ್ರ ಚಿತ್ರ ಮಾಡ್ಕೋತ ಹೋಗ್ತಾ ಏನೋ ಒಂದು ಮಾಡ್ಕೋತ ಹೋಗ್ತಾನ. ಇದನ್ನು ಬರೆದ ಒಬ್ಬ ಹೆಣ್ಮಗಳು, ಆ ಹೈದರಾಬಾದ್ ಒಂದು ಓಣಿ, ಆ ಓಣಿ ಒಂದು ಹೆಣ್ಮಗಳು ಆಕಿ. ಆಕಿ ಮನೆಗೆ ಮತ್ತೊಬ್ಬ ಹೆಣ್ಮಗಳು, ಆಕಿನ ಓದ್ಕೊಂಡಾಕೆನ ಆಕಿ ಏನು ಬರ ರಾಮಾಯಣ ವಿಷವೃಕ್ಷ ಖಂಡನಂ ಬರ್ದಾಳ ಆಕಿ ಮತ್ತೆ ಅದು ತೆಲುಗಿನಾಗ ಅದು ಬಂದ. ಆಕಿ ಅಂತ ಹನುಮಂತ ಹಾಳು ಮಾಡಿದ ಹುಚ್ಚ ಕಪಿ ಅಂತೀಲಿ ನೀನು ಅನ್ಬೇಕಾದ್ರೆ ಹನುಮಂತ ಯಾಕೆ ಹಾಳು ಮಾಡಿದ? ಮಹಾಬುದ್ಧಿವಂತ ಹನುಮಂತ. ಚಲೋ ವಸ್ತು ಕೆಟ್ಟರೋ ಕೈ ಸಿಗಬಾರದು. ಪುಸ್ತಕಂ ವನಿತಾ ವಿತ್ತಂ ಪರಹಸ್ತೆ ಕೃತಂ ಗತಂ ಅಂತ ಹೇಳ್ದಂಗೆ ಇವು ಯಾರು ಕೆಟ್ಟರು ಹೋಗಿ ಸಾಧ್ಯ ಇಲ್ಲ. ಇವು ಹನುಮಂತಿಯವರು ರಾವಣ ಕೈ ಸಿಕ್ಕಿತ್ತದು. ಏನು ಮಾಡಿದ? ಸಿಕ್ಕ ಹೆಣ್ಮಗಳು ತರೋದು ಅಲ್ಲಿಡೋದು, ಹೆಣ್ಮಗಳು ತರೋದು ಅಲ್ಲಿಡೋದು, ಅದಕ್ಕೆ ಹಾಳು ಮಾಡಿದ್ನ ವಿನಃ ಆ ತೋಟ ಅಂತ ಹಾಳು ಮಾಡಿಲ್ಲ. ಅದ ತೋಟ ರಾಮನ ಹತ್ತಿದ್ರೆ ಅವ ಗಾರ್ಡನರ್ ಆಗ್ತಿದ್ದ, ಕೆಲಸ ಮಾಡ್ತಿದ್ದ. ವಸಿಷ್ಠನ ಯಾಕೆ ಕೇಳಿದ? ವಸಿಷ್ಠನಿಗೆ ನ್ಯಾಯಾನ್ಯಾಯ ಪರ ಇದು ಯಾವ್ದು ಕಡೆ ಗೊತ್ತಿರ್ತಕ್ಕಂಥದ್ದು ಮಹಾಬುದ್ಧಿ ಆಗಿನ ಕಾಲಕ್ಕೆ ಮಹಾಶಾಣರು. ಅದಕ್ಕೆ ಹೇಳ್ತಾ ಇದ್ದಾರೆ, ಪ್ರತಿಯೊಂದು ಖಂಡ ಮಾಡ್ಕೋತ ಹೋಗೈತಿ. ಇವು ಎರಡೂ ತೆಲುಗಿನಾಗವ ಕನ್ನಡ ಭಾಷಾಂತರನೂ ಆಗ್ಯಾವ ಮತ್ತೆ ಇವತ್ತಿಗೆ ಅವು ಪ್ರಶಸ್ತಿನೂ ಬಂದಾವಕ್ಕ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿರ್ತಕ್ಕಂಥ ಅನೇಕ ವಿಧವಾಗಿರ್ತಕ್ಕಂಥ ವಿಷಯಗಳನ್ನ ಇಲ್ಲಿ ಪ್ರಸಕ್ತ ಒಂದು 15-20 ನಿಮಿಷದೊಳಗೆ ವಿಜಯದಾಸರ ಒಂದು ಮುಂಡಿಗೆ, ಇದು ಭಾಳ ಉದ್ದದ, ಸ್ವಲ್ಪ ಅಷ್ಟೇ ಹೇಳಿ ಪ್ರಯತ್ನ ಮಾಡ್ತೀನಿ. ಮುಂಡಿಗೆ ಅಂದ್ರೆ ಮಂಡಿಗೆ ಅಲ್ಲ, ಮತ್ತದು ಅಲ್ಲೇ ಒಂದು ಶಬ್ದಕ್ಕೂ ವಿಶಿಷ್ಟ. ಇದಕ್ಕೆ ಬೆಡಗಿನ ವಚನ ಅಂತ ಇನ್ನೊಂದು ಹೆಸರು ಇದಕ್ಕೆ. ಲಘು ಅರ್ಥ ಆಗೋದೇ ಇಲ್ಲ. ಹೆಂಗಿರುತ್ತೆ ನೋಡಿ ಇಲ್ಲಿ ಇದಕ್ಕೆ ತಾರ ಇದು ಆಚಾರ ಮಾರ್ಗದರ್ಶಿ, ತಾತ್ವಿಕ ಶ್ರದ್ಧೆ ಕೂಡಿರ್ತಕ್ಕಂಥ ಒಂದು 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 ಮುಂಡಿಗೆ. ಹರಿದಾಸನಾಗು ಸಂಚರಿಸು ಸಂತೋಷದಲ್ಲಿ, ಗುರು ಹಿರಿಯರ ಪಾದಕ್ಕೆ ಎರಗುತ್ತಿರು ಬಿಡದೆ. ಅಲ್ಲಮ್ಮ ಹೇಳ್ತಾಳೆ, ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲ. ದೊಡ್ಡ ನಮಸ್ಕಾರದ ಏನಾಗ್ತದೆ? ಆಯುಷ್ಯ ವಿದ್ಯಾ ಧನ ಇರ್ತಕ್ಕಂಥ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ ದೊಡ್ಡವರು ವಿದ್ವಾಂಸರು ಅಥವಾ ವಿಷ್ಣು ಭಕ್ತರು ಅಂತ ಅರ್ಥ. ಇಲ್ಲಿ ನೋಡಿ, ಈ ಲಘು ಅರ್ಥ ಆಗೋದಿಲ್ಲ, ಇವು ನೀವು ನೋಡ್ಲಿಕ್ಕೆ ಅರ್ಧ ಹಗರ ಅನಿಸ್ತದ. ಆ ಓದ್ತೇನೆ, ನಿಮ್ಗೆ ಕಲ್ಪನೆ ಬರ್ತದ. ಮಧ್ಯಕ್ಕೆ ಒಂದು ಸ್ವಲ್ಪ ಓದ್ತೀನಿ, ಆಮೇಲೆ ಅರ್ಥ ಹೇಳ್ತೇನೆ ನಿಮಗೆ. ಎರಡೊಂದು ತಿಳಿದು ಮತ್ತೆರಡೊಂದು ಅಳಿದು, ಎರಡೊಂದು ಸಂಪಾದಿಸಿ, ಎರಡೊಂದು ಶುದ್ಧಿಯಲ್ಲಿ, ಎರಡೊಂದು ಸೈರಿಸುತ್ತ, ಎರಡೊಂದು ಕಾಲದಲ್ಲಿ, ಎರಡೊಂದು ಗುಣಗಳಿಗೆ, ಎರಡೊಂದು ರೂಪನೆಂದು, ಎರಡೊಂದು ಲೋಕವನ್ನು, ಎರಡೊಂದು ಮಾಲ್ಪನ್ನ, ಎರಡೊಂದಾವ, ಎರಡೊಂದು ಉಳ್ಳ ಮೇಲು, ಎರಡೊಂದು ಕಾಯ ನೋಡು, ಎರಡೊಂದು ಕಾಯ ಕಳೆಯು, ಎರಡೊಂದು ಅಕ್ಷರಗಳ, ಎರಡೊಂದು ಸಾರಿ ನೆನೆದು, ಎರಡೊಂದು ಸ್ಥಾನ ಸೇರು, ಎರಡೊಂದು ಗುಣ ಶೂನ್ಯ ವಿಜಯ ವಿಠಲ, ಎರಡೊಂದು ರೂಪ ಭಜಿಸೆ, ಎರಡೊಂದು ಆವರ್ತಿ ಪಡೆವ.
ಕಠಿಣ ಅಂದ್ರೆ ಕಠಿಣ. ಸಮಗ್ರ ಏನು ವೇದಶಾಸ್ತ್ರ ಪುರಾಣ ಅಭ್ಯಾಸ ಮಾಡಿದ್ರು ಭಾಳ ಕಷ್ಟ ಆಗ್ತದೆ, ಹೇಳ್ಕೊಂಗಿಲ್ಲ. ಎರಡೊಂದೊಂದು ಎಷ್ಟು ಆದಂಗಾತು? ಮೂರು. ಮೂರು ಮೇಲೆ ಇರ್ತಕ್ಕಂಥದ್ದು. ಹಿಂಗೆ ಮೂರೊಂದು, ನಾಲ್ಕೊಂದು, ಐದೊಂದು, ಆರೊಂದು, ಏಳೊಂದು, ಎಂಟೊಂದು, ಇಷ್ಟು ಉದ್ದ ಅದಕ್ಕೆ ಅಂತ ಇದೊಂದು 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 ಈಗ ಕುಂಡಿಗೆ ಭಾಳ ಕಷ್ಟ ಅದು ತಿಳ್ಕೊಬೇಕಾದ್ರೆ. ಶಾಸ್ತ್ರಜ್ಞಾನ ಅವಿಲ್ಲದ ಅವು ಆಗೋದಿಲ್ಲ. ನಾ ಹೇಳಿ ಪ್ರಯತ್ನ ಮಾಡ್ತೇನೆ. ಮಧ್ಯಕ್ಕೆ ಹೇಳ್ತಾರೆ, ಎರಡೊಂದು ತಿಳಿದು ಮನುಷ್ಯ ಅದು ತಿಳ್ಕೋ. ಮಧ್ಯಕ್ಕೆ ಏನು ತಿಳ್ಕೋಬೇಕು ಗೊತ್ತಾ? ಎರಡು ಒಂದು ಮೂರು ಏನತ್ತು? ಮೂರು ಅಂದ್ರೆ ಮೂರು ಹೊತ್ತು ಟಿಫಿನ್ನು, ಮೂರು ಹೊತ್ತು ಊಟ ಅಂತ ಅರ್ಥ. ಮತ್ತು ಎರಡೊಂದು ಬಾಲ್ಯ, ಯೌವನ, ವಾರ್ಧಕ್ಯ. ಮನುಷ್ಯ ಮೂರು ಬರ್ತಾವಿಲ್ಲ, ಇವನ್ ತಿಳ್ಕೊ ಅಂತ. ಯಾಕೆ ಯಾವ ವೇಳೆದಾಗ ಏನು ಮಾಡಬೇಕು? ಅಪ್ಪಿತಪ್ಪಿ ವಯಸ್ಸಾದ್ಮೇಲೆ ಸಣ್ಣ ಹುಡುಗ ಮಾಡಿ ಹೋಗಿ ನಗ್ತಾರ ಮಂದಿ. ಸಣ್ಣ ಹುಡುಗ ಮಾಡೋ ಕೆಲಸ ಬೇರೆನಾ? ಅದಕ್ಕೆ ಹೇಳ್ತಾ ಇದ್ದಾರೆ ಬಾಲ್ಯ, ಯೌವನ, ವಾರ್ಧಕ್ಯ ಈ ಮೂರು ಸರಿಯಾಗಿ ತಿಳ್ಕೊಂಬಂದಕ್ಕೆ ಆಯುಷ್ಯ ತಿಳ್ಕೊಂಡು ಇದು ಸಾಧನ ಮಾಡ್ತಕ್ಕಂಥ ಹಾದಿ ಹೇಳ್ತಾ ಇದ್ದಾರೆ. ಮತ್ತೆರಡೊಂದು ಅಳಿದು ಅಂದ್ರೆ ಕಳೆದು ಅಂತ ಅರ್ಥ, ಇಲ್ದಂಗೆ ಮಾಡಿಕೊಂಡು ಅಂತ ಅರ್ಥ. ಅವು ಎರಡನ್ನು ಚುಸ ಮಾಡು, ಇವು ಎರಡೊಂದು ಬಿಡು, ಇವು ಎರಡೊಂದು ಬಿಡೋದು, ಎರಡೊಂದು ಎಷ್ಟಾದವು? ಮೂರು. ಇವು ಮೂರು ಭಾಳ ಮತ್ತು ಇವನ್ನ ಹಿಡ್ಕೊಂಡ್ಬಿಟ್ಟೆವು ನಾವು. ಯಾವ ನಾವು ಬಿಡ ಅಂತಾರೆ ಅವು ನಾವು ಹಿಡ್ಕೊಂಡೇವು ತಿಳ್ಕೊಂಡು. ಯಾವ್ಯಾವ ಹೇಳ್ತಾ ಇದ್ದಾರೆ? ಹೆಣ್ಣು, ಹೊನ್ನು, ಮಣ್ಣು. ಎಷ್ಟಾದ್ರು ಮೂರಾದಿಲ್ಲ. ಮತ್ತು ಎರಡೊಂದು ಅಳಿದು ಅವನು ಬಿಡಬೇಕು ಅಂತ ಅರ್ಥ. ಆದಷ್ಟು ಹೆಣ್ಣು, ಹೊನ್ನು, ಮಣ್ಣು ಬಿಡಬೇಕು ಶಬ್ದಕ್ಕೆ ಅರ್ಥ ಏನ್ರಿ? ಭಾಳ ನಮ್ಮನ್ನು ಕೆಡಿಸ್ತಾವೆ. ಅಲ್ಲಿ ಶನಿ ಆವೇಶ ಇರ್ತದೆ. ಆ ಶನಿ ಆವೇಶ ಹೋಗ್ಬೇಕಾದ್ರೆ ಇವ್ನು ಕಳ್ಕೊಳ್ಳಿಕ್ಕೆ ಬೇಕು ನಾವು. ಶನಿ ಇರೋದು ಆ ಜಾಗದಾಗ ಭಾಗವತ ಹೇಳ್ಬಿಡ್ತಾರೆ, ಶನಿ ಐದು ಸ್ಥಾನ ಕೇಳ್ಬಿಡ್ತಾರೆ. ನಿಮ್ಗೆ ಗೊತ್ತ ಎಲ್ಲೆಲ್ಲಿ ಕೇಳ ಅನ್ನೋದಿಲ್ಲ, ಅದಕ್ಕೆ ಭಾಗವತ ಕೇಳ್ತೀರಿ ನೀವು. ಇಲ್ಲಿರ್ತಕ್ಕಂಥದ್ದು ಹೆಣ್ಣು, ಹೊನ್ನು, ಮಣ್ಣು. ಹೆಣ್ಣು ಶಬ್ದಕ್ಕೊತ್ತ ಹೆಂಡತಿ ಅಂತ ಅರ್ಥ ಅಲ್ಲ, ಮತ್ತು ಅವನು ಬಿಡು ಅಂತ ಹೇಳಿದ ದಾಸರು. ಮತ್ತು ಶಿಕ್ಷಕ ಹೆಣ್ಮಕ್ಕಳಲ್ಲ, ವೇಶ್ಯಾಸ್ತ್ರೀಯರು ಕೆಟ್ಟ ಹೆಣ್ಣು ಅಂತ ಅರ್ಥ. ಹೊನ್ನು ದುಡ್ಡು ಎಲ್ಲರಿಗೂ ಬೇಕು, ದುಡ್ಡು ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತು ಅದ ಅಪವಿತ್ರ ದುಡ್ಡಲ್ಲ ಅಂತ ಅರ್ಥ. ಮಣ್ಣು ಅಸತ್ಯವಾಗಿರ್ತಕ್ಕಂಥ ಆಶಾ, ಆಸ್ತಿ ಆಶಾ, ಇವು ಎಷ್ಟೆಷ್ಟು ಹೋಗ್ತಾವ ಅಷ್ಟು ವಿಷ್ಣು ಭಕ್ತಿ ಜಾಸ್ತಿ ಆಗ್ತದೆ ಅಂತ ಅರ್ಥ. ಮುಂದುವರೆ ನೋಡಿ, ಎರಡೊಂದು ಸಂಪಾದಿಸು. ಎಷ್ಟೊತ್ತು ಮೂರ ಬಂದು ಬಂದು ಎರಡೊಂದು ಸಂಪಾದಿಸು, ಅವನು ಬಿಡು, ಇವನ್ ತಿಳ್ಕೋ, ಇವನ್ ಪಡಿ, ಇವನ್ ತಳ್ಕೋ ಅಂತ ಹೇಳ್ತಾರೆ. ಯಾವ್ಯಾವ ಹೇಳ್ತಾ ಇದ್ದಾರೆ ಒಳಗೆ? ಜ್ಞಾನ, ಭಕ್ತಿ, ವೈರಾಗ್ಯ. ಮನುಷ್ಯ ಬಹಳ ಮಹತ್ವ ಕೆಲಸ. ಉಳಿದೆಲ್ಲ ಗಳಿಸ್ತೀವಿ ನಾವು, ಬೇಕಾದ ಗಳಿಸ್ತೀವಿ, ಇವು ಮೂರು ಗಳಿಸೋದು ಅಷ್ಟೇ ಕೆಲಸ. ಯಥಾ ಜ್ಞಾನ, ಯಥಾ ವೈರಾಗ್ಯ, ಯಥಾ ಭಕ್ತಿ. ಇತ್ತು ಅಂದ್ರೆ ಆಧ್ಯಾತ್ಮಿಕ ಹಾದಿಯಾಗಿದ್ದೇವೆ ಅಂತ ಅರ್ಥ ಆಗ್ತದೆ ತಿಳ್ಕೊಂಡು ಆ ರೀತಿ ಹೇಳ್ತಾ ಇದ್ದಾರೆ. ಆಮೇಲೆ ಮುಂದೆ ಹೇಳ್ತಾರೆ, ಎರಡೊಂದು ಶುದ್ಧಿಯಲ್ಲಿ, ಬಹಳ ಮಹತ್ವದ ಇದು. ಎರಡೊಂದು ಶುದ್ಧಿಯಲ್ಲಿ ಕಾಯ, ವಾಚ, ಮನಸ.
ಯಥಾ ಚಿತ್ತಂ ತಥಾ ವಾಚೋ ಯಥಾ ವಾಚಸ್ತಥಾ ಕ್ರಿಯಾ ಚಿತ್ತೆ ವಾಚಿ ಕ್ರಿಯಾಯಾಂ ಚ ಮಹತಾಂ ಏಕರೂಪತ. ಅಗಲೇ ಭಾಷಣ ಮಾಡ್ತಾ ಶ್ಲೋಕ ಇದು. ಚಿತ್ತೆ ವಾಚಿ ಕ್ರಿಯಾಯಾಂ ಚ ಮಹತಾಂ ಏಕರೂಪತ. ಯಾವ್ಯಾವ? ಯಥಾ ಚಿತ್ತಂ ತಥಾ ವಾಚೋ ಯಥಾ ವಾಚಸ್ತಥಾ ಕ್ರಿಯಾ ಚಿತ್ತೆ ವಾಚಿ ಕ್ರಿಯಾಯಾಂ ಚ ಮಹತಾಂ ಏಕರೂಪ. ಇವು ದೊಡ್ಡವರು, ನಾವ್ಯಾರು ಬರೋದಿಲ್ಲ ಇದ್ರಾಗ. ಮನಸ್ಸು ಹೆಂಗದ ಹಂಗೆ ಮಾತಾಡ್ಬೇಕು, ಹೆಂಗೆ ಮಾತಾಡ್ತೀವಿ ಹಂಗೆ ನಡ್ಕೋಬೇಕು. ಮೂರು ಸಮಾಜದ ಮಹಾತ್ಮ ಅಂತ ಅರ್ಥ ಅದು. ನಾವು ಮಾಡೋದೇ ಬೇರೆ, ಮನಸ್ಸಿನಾಗ ಇರೋದೇ ಬೇರೆ, ತೋರಿಸೋದೇ ಬೇರೆ, ಹೌದಿಲ್ಲ? ಮತ್ತೆ ಇಲ್ಲಂತಾರೆ ಇವು ಮೂರನ್ನ ಕಾಯ ವಾಕ್ ಮನಸ್ಸು, ಕಾಯ ವಾಚ್ಯ ಮನಸ್ಸು ಏಕ ಶುದ್ಧಿ ಅಂತ ತಿಳ್ಕೊಂತ ಹೇಳ್ತಾ ಇದ್ದಾರೆ. ಎರಡೊಂದು ಸಂಪಾದಿಸಿ, ಎರಡೊಂದು ಶುದ್ಧಿಯಲ್ಲಿ ಅದನ್ನು ಹೇಳಿದರು. ಮುಂದೆ ಹೇಳ್ತಾ ಇದ್ದಾರೆ, ಎರಡೊಂದು ಸೈರಿಸುತ್ತ ತಡ್ಕೋ ಅಂತ. ಇವನು ತಡ್ಕೋ ಮೂರನ್ನು, ಎಲ್ಲವೂ ಮೂರು ಮೇಲೆ ಅಷ್ಟು ಮೂರೇ ಇವು, ಎರಡೊಂದು ಎರಡು ಹೇಳ್ಕೊ ಹೋಗ್ತಾವೆ. ಅಂದ್ರೆ ಎಷ್ಟು ಡೆಪ್ತ್ ಅದು ನೋಡಿ ವಿಚಾರ ಮಾಡಿ ಮುಂಡಿಗೊಳ್ತಕ್ಕಂಥದ್ದು. ಯಾವ ಎರಡೊಂದು ಹೇಳ್ತಾ ಇದ್ದಾರೆ, ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕವಾಗಿರ್ತಕ್ಕಂಥ ತಾಪತ್ರಯ ಅಂತೇಳಿ. ಆ ತ್ರಯ ಇವನು ತಡ್ಕೊಳಿಕ್ಕೆ ಕಲಿಬೇಕು. ಇವನು ಭಾಳ ತಡ್ಕೋಬೇಕು ನಾವು. ತಾಳುವಿಗೆಯಿಂದ ತಪ್ಪವು ಇನ್ನಿಲ್ಲ ಹೇಳ್ಯಾರ. ಮನುಷ್ಯ ಭಾಳ ತಡ್ಕೋಬೇಕು, ನಮ್ಮ ತಡ್ಕೊಳ್ಳೋದಾಗೋದೇ ಇಲ್ಲ. ಯಾವಾಗಿದ್ರು ಟೆನ್ಷನ್ ನಮ್ದು. ಟೆನ್ಷನ್ ಅಂದ್ರೆ ಟೆನ್ಷನಿ 10 ಶನಿ ಇದ್ದಾಗ ಯಾರು ಹಾವುಗಳನ್ನ ಬಿಟ್ಟಿರೋ ಟೆನ್ಷನ್ ಇವೆಲ್ಲ ನಮ್ಮ ಗತಿ ಏನಿತ್ತು ವಿಚಾರ ಮಾಡಿದೆ ಅವನು. ಎಷ್ಟು ತಡ್ಕೋಬೇಕು ಹೇಳ್ತಾ ಒಂದು ಉದಾಹರಣೆ ಹೇಳ್ತಾ ಹಂಗೆ ನಿಮಗೆ. ಎಷ್ಟು ತಡ್ಕೋಬೇಕು ಇದು ಮಧ್ಯೆ ಅದು ಕಪಿಲೋಪನಿಷ ಬರ್ತಕ್ಕಂಥ ಪರಮಾತ್ಮ ತತ್ವ ಇದನ್ನು ಉಪದೇಶ ಮಾಡ್ತಾರೆ. ತಡ್ಕೊಳ್ಳಿಕ್ಕೆ ಕಲಿ ಮಧ್ಯಕ್ಕೆ ನಾವು ಲಘುನ ಸಿಟ್ಟಿಗೆಳ್ತೇವೆ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಒಬ್ಬ ರಿಟೈರ್ ಆದ ಒಬ್ಬ ಮನುಷ್ಯ ಒಂದು 8-10 ಲಕ್ಷ ರೂಪಾಯಿ ದುಡ್ಡು ಬಂತಾರೆ, ಮತ್ತೆಲ್ಲ ಕೂಡಿ ಫಂಡ್ ಗಿಂಡು ತನ್ನ ಮಕ್ಕಳಿಗೆ ಹೇಳ್ದ, ನೀವು ದಿಲ್ಲಿಯಾಗರ ಇರಿ, ಬೆಂಗಳೂರಾಗರ ಇರಿ, ನಾನು ಗಂಗಾ ನದಿ ದಂಡಿಗೆ ಹೋಗಿ ಕೂಡ್ತೀನಿ, ನಾನು ನನ್ನ ಹೆಂಡತಿ ಸಾಧನ ಮಾಡ್ಕೋತೀವಿ ಅಂತ. ಆತ ಹಾಗೆ ಮಾಡೋನು ಬಂದು ಕೂತ್ಕೊಂಡ, ಗುಡ್ಸ್ಲಾ ಕಟ್ಕೊಂಡು ಕೂತ್ಕೊಂಡ ದಂಡ ಗಂಗಾ ದಂಡಿಗೆ. ಗೊತ್ತಿತ್ತು ಮಂದಿಗೆ, ಇವನ ಹತ್ರ ಲಕ್ಷ ರೊಕ್ಕ ಅದ, ಲಕ್ಷ ಗಂಟ್ಲೆ ಅಂತ. ನಮ್ಮ ಹತ್ರ ಹೋದ್ರು, 1 ಲಕ್ಷ ರೂಪಾಯಿ ಸಾಲ ಕೊಡಪ್ಪ, ಚಕ್ರ ಬಡ್ಡಿ ಹಾಕಿ ಹೊಳೆ ಕೊಡ್ತೀವಿ ಅಂದ್ರೆ ಅವ್ರು. ಅವಂದ ಆ ದಂಧೆ ಮಾಡ್ಲಿಕ್ಕೆ ಹೋಗುದಿಲ್ಲ, ನಾನು ಒಂದು 50,000 ಕೊಡ್ತೀನಿ, ತೊಗೊಂಡು ಹೋಗ್ಬಿಡಿ, ಹೊಳೆ ಕೊಡಬೇಡ್ರಿ ನನಗೆ, ನಮ್ಮ ಹತ್ರ ಬರಬೇಡ್ರಿ ಅಂತ. ಸಿಟ್ಟು ಬಂತು ಅವ್ರಿಗೆ. ವ್ಯವಸ್ಥೆ ಮಾಡ್ತೀವಿ ಬಾ ನಿನಗೆ ಅಂದರು. 4 ಮಂದಿ ದುಷ್ಟ ಚತುಷ್ಟಯರು ಕೂಡಿದ್ರು ಅದಕ್ಕೆ. 4 ಮಂದಿ ಹೊರಲಿಕ್ಕೆ ಏನು ಮಾಡಿದರು, ಒಂದು ಹೆಣ್ಣು ಹಿಡ್ಕೊಂಬಂದರು. ಅದೇ ಹೇಳೋದು ಹೆಣ್ಣು ವಯಸ್ಸಾತ ಹಿಡ್ಕೊಂಬಂದರು. ಆಕೆ ಹೇಳಿದರು, ಈಗ ಪರ್ಸ್ ತಗೋ, ತುಂಬ ಎಲೆ ಅಡಿಕೆ ತಂಬಾಕು ಹಾಕಿ ಅದಕ್ಕೆ ದಿನ 100 ರೂಪಾಯಿ ಸಂಭಾವನೆ ನಿನಗೆ. ಆ ಬ್ರಾಹ್ಮಣ ಸ್ನಾನ ಮಾಡಿ ಬರ್ತಾನ, ಅವನ ಮೇಲೆ ಉಗುಳ್ಬೇಕು. ಹ್ಞೂ ಅಂದ್ರೆ ಮತ್ತೆ ಹೆಣ್ಣು ಅಂತ ಹೆಣ್ಮಗಳು ಪಗಾರ ಸಿಕ್ತು ಹ್ಞೂ ಅಂದ್ರೆ ಪಾಪಿ ಮನುಷ್ಯಗೆ ಸ್ನಾನ ಮಾಡಿದ 6 ಗಂಟೆಗೆ ಬಂದ, ಮ್ಯಾಲಿಂದ ಉಗುಳಿದ್ ನೋಡಿ ನೋಡಿರಿ ಗೊತ್ತಾತು, ಉಗುಳ್ದು ಅದು ಗೊತ್ತಾತು. ಮಸ್ತ್ ಸ್ನಾನ ಮತ್ತು ಉಗುಳೋದು, ಮಸ್ತ್ ಸ್ನಾನ ಮತ್ತು ಉಗುಳೋದು. ಈಗ ನೋಡ್ತಾನ ನಮ್ಮಂತ್ರ ಪಾಗ ಕಂಪ್ಲೇಂಟ್ ಕೊಡ್ತೀವಿ ಹೋಗಿ ನಾವು ತಗೊಂಡು ಏನಿಲ್ಲ ಮತ್ತೆ ಹಣಕ್ಕೆ 100 ಸಲ ಆತು.
ಆಕಿಗೆ ಕೆಟ್ಟ ಅನಿಸ್ತಕಿ 12 ವರ್ಷ ಸ್ನಾನ ಮುಗಿಬಲ್ದು. ನೆತ್ತಗ ಬಂದಾಗ ಗಟ್ಟಿ ಪಾದ ಹಿಡಿದು, ಸ್ವಾಮಿ ಏನು ಸಮಾಧಾನ ನಿಮಗಂತ, ನಾನು ನೋಡ್ತೀನಿ, ನಾವು ಇದು ಗೊತ್ತಾಗ್ತದೆ ಮತ್ತು ತಡ್ಕೊಂಡ್ರೆ ನಾನು ಅವ್ವ ನಿಮ್ಗೆ ನಾನು ನಮಸ್ಕಾರ ಮಾಡ್ತೀನಿ ಅಂದರು. ಯಾಕ್ರಿ ಅಂದರು. ಆಫೀಸ್ನಾಗಿದ್ದಾಗ ಅನ್ಕೊಂಡಿದ್ದೆ 100 ಸಲ ಗಂಗಾ ಸ್ನಾನ ಮಾಡ್ಕೊಂತ ಆಗಿದೆಯಲ್ಲ, ಅನಾಯಾಸ ಮನುಷ್ಯ ಅಲ್ಲ. ಆಕೆ ಅಂದ್ರು, ಏನು ಸಮಾಧಾನ ನಿಮ್ಮದು ಅಂತ. ಅವ್ರು ಯಾರೋ ಹೇಳೋದು ಮಾಡಿದ್ರಪ್ಪ, ನಿಮ್ಮ ಮನೆ ಕಸರ ಮುಸುರು ಮಾಡ್ಕೊಂತ ಕೆಲಸ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ. ತಡ್ಕೊಳ್ಳೋ ಸತ ಉದ್ದಾರ ಹೇಳ್ತಾರೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ಅದನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಆ ರೀತಿಯಾಗಿ ಎರಡೊಂದು ಆಧ್ಯಾತ್ಮಿಕ, ಆದಿದೈವಿಕ, ಆದಿದೇವತಕ್ಕಂಥದ್ದು. ಮುಂದೆ ಹೇಳ್ತಾ ಇದ್ದಾರೆ, ಎರಡೊಂದು ಸೈರಿಸುತ್ತ ಎರಡೊಂದು ಕಾಲದಲ್ಲಿ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ, ಹೇಗತ್ತರ ಸಾಧನೆ ಹೇಗತ್ತರ ಹೆಂಗ ಅನ್ನೋದನ್ನು ಈ ರೀತಿ ಇರ್ತಕ್ಕಂಥ ಏನು ಮಾಡೋಕೆ ಆವಾಗ ಎರಡೊಂದು ಸೈರಿಸುತ್ತ ಎರಡೊಂದು ಕಾಲದಲ್ಲಿ ಎರಡೊಂದು ಗುಣಗಳಿಗೆ, ಮೂರು ಗುಣ ಸಾತ್ವಿಕ ರಜ ತಮ ಇರ್ತಕ್ಕಂಥದ್ದು, ಎರಡೊಂದು ಗುಣಗಳಿಗೆ ಎರಡೊಂದು ರೂಪನೆಂದು ಪರಮಾತ್ಮ ಮೂರು ರೂಪ, ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಕ್ಕಂಥ ಮೂರು ರೂಪಗಳನ್ನು, ರೂಪವನ್ನು ಎರಡೊಂದು ಲೋಕವನ್ನು ಸ್ವರ್ಗ ಮೃತ್ಯು ಪಾತಾಳ ಇರ್ತಕ್ಕಂಥದ್ದು ಮೂರು ಲೋಕಗಳನ್ನು, ಎರಡೊಂದು ಮಾಲ್ಪನ್ನ ಸೃಷ್ಟಿ ಸ್ಥಿತಿ ಲಯ ಎರಡೊಂದು ಸ್ಥಿತಿ. ನೋಡಿ ಹೆಂಗೆ ಹೇಳ್ಕೊ ಹೋಗ್ತಾ ಹೋದ್ರು ಸಿದ್ಧಾಂತ ಹೆಂಗೆ ಬರ್ತದೆ ಸರಿಯಾಗಿ, ಎಲ್ಲೆಲ್ಲಿ ಆ ಶಾಸ್ತ್ರ ಹೇಳ್ತಕ್ಕಂಥ ವಿಷಯ ಬರ್ತಕ್ಕಂಥ ಮಹತ್ವ ಹೇಳ್ತಾ ಇದೆ ಅಂತ ಆ ರೀತಿ ಹೇಳ್ತಾ ಇದ್ದಾರೆ. ಎರಡೊಂದಾವ ಮನುಷ್ಯ ಎರಡು ಮೂರು ಸ್ಥಿತಿ ಅವು, ನಾಲ್ಕನೇದಿಲ್ಲ. ಜಾಗೃತ, ಸ್ವಪ್ನ, ಸುಷುಪ್ತಿ. ನಾಲ್ಕನೇದು ಒಂದು ಅದ, ನಮ್ಗೆ ಗೊತ್ತಿಲ್ಲ, ಹುಡ್ದ ಬರ್ತಲ್ಲ ಅದು. ಎರಡೊಂದು ಸಾಕು ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಜಾಗೃತ, ಸ್ವಪ್ನ, ಸುಷುಪ್ತಕ್ಕಂಥದ್ದು ಎರಡೊಂದು ಕಾಲದಲ್ಲಿ ಎರಡೊಂದು ಗುಣಗಳಿಗೆ ಎರಡೊಂದು ರೂಪನೆಂದು ಎರಡೊಂದು ಲೋಕವನ್ನು ಎರಡೊಂದು ಮಾಲ್ಪನ್ನ ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥ ಪರಮಾತ್ಮನೇ ಓಂ ಜನ್ಮಾದ್ಯಶತಃ ಓಂ ಅಂತ ಹೇಳ್ತಕ್ಕಂಥ ಪರಮಾತ್ಮ ಸೃಷ್ಟಿಕರ್ತ ಇರ್ತಕ್ಕಂಥವ. ಎರಡೊಂದಾವ ಅಂತ ಪರಮಾತ್ಮ ಇರ್ತಕ್ಕಂಥವ, ಜಾಗೃತ ಸ್ವಪ್ನ ಸುಖ ಬರ್ತಕ್ಕಂಥವ. ಇವನ್ ಹೆಂಗೆ ಮಾಡಬೇಕು? ಎರಡೊಂದು ಮಾಲ್ಪನ್ನ ಅದರಂತೆ ಎರಡೊಂದಾವ ಎರಡೊಂದು ಉಳ್ಳ ಮೇಲೆ ಮನುಷ್ಯ ಇವು ಮೂರು ಗಳಿಸೋಬೇಕು. ಯಾವ್ಯಾವು? ಶ್ರವಣ, ಮನನ, ಧ್ಯಾನ ಅಂತ. ಶಾಸ್ತ್ರವಿಷಯಕ್ಕೆ ಶ್ರವಣ, ಯಥಾಶಕ್ತಿ ಮನನ, ಯಥಾಶಕ್ತಿ ಧ್ಯಾನ ಆಗಿರ್ತಕ್ಕಂಥದ್ದು. ಎರಡೊಂದು ಉಳ್ಳ ಮೇಲೆ ಎರಡೊಂದು ಕಾಯ ನೋಡು, ಸ್ಥೂಲ ಶರೀರ, ಲಿಂಗ ಶರೀರ, ಸೂಕ್ಷ್ಮ ಸ್ವರೂಪ ಶರೀರ, ಎರಡೊಂದು ಅಂತಕ್ಕಂಥದ್ದು ಆ ರೀತಿ ಹೇಳ್ತಾ ಇದೆ. ಎರಡೊಂದು ಉಳ್ಳ ಮೇಲು ಎರಡೊಂದು ಕಾಯ ನೋಡು, ಎರಡೊಂದು ಕಾಯ ಕಳೆಯೋ ಮತ್ಮೂರು, ಎರಡೊಂದು ಕಾಯ ಕಳೆಯೋ ಸಂಚಿತ ಆಗಾಮಿ ಪ್ರಾರಬ್ಧ ಕರ್ಮಗಳನ್ನು ತಿಳ್ಕೊಬೇಕಂತ ಈ ರೀತಿ ಹೇಳ್ತಕ್ಕಂಥದ್ದು. ಎರಡೊಂದು ಕಾಯ ಕಳೆಯು ಎರಡೊಂದು ಅಕ್ಷರಗಳ, ಎಷ್ಟು ಅಕ್ಷರ ಅದು? ಮೂರು. ಅ ಉ ಮ ಕೂಡಿ ಏನಾಗ್ತದೆ? ಓಂ ಅಂತಕ್ಕಂಥದ್ದು ಅಂತ ಮಂತ್ರ ಹಾಕೋತಾ ಇದ್ದಾರೆ. ಎರಡೊಂದು ಅಕ್ಷರಗಳ ಎರಡೊಂದು ಸಾರಿ ನೆನೆದು, ಅದನ್ನು ಹೇಳ್ತಾ ಇದ್ದಾರೆ. ಮೂರು ಸಾರಿ ಇರ್ತಕ್ಕಂಥ ಓಂ ಅಂತಕ್ಕಂಥ ಅಕ್ಷರವನ್ನು ನಿಂತಕ್ಕಂಥವನಾಗಿರ್ತಕ್ಕ ಹಾಗೆ ಎರಡೊಂದು ಸಾರಿ ನಿನಗೆ ಎರಡೊಂದು ಸ್ಥಾನ ಸೇರು, ಎರಡೊಂದು ಸ್ಥಾನ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಅಂತ ಹೇಳ್ತಕ್ಕಂಥ ಆ ರೀತಿ ಹೇಳ್ತಾ ಇದ್ದಾರೆ. ಇಷ್ಟೇಳಿ ಎರಡೊಂದು ಗುಣ ಶೂನ್ಯ ವಿಜಯ ವಿಠಲ, ಪರಮಾತ್ಮ ಸ್ವರೂಪ ಎರಡೊಂದು ಗುಣ ಶೂನ್ಯ, ಪರಮಾತ್ಮಕ ಸತ್ವ ರಜ ತಮ ಗುಣ ಲೇಪ ಭಗವಂತ ಇಲ್ಲ, ಅಪ್ರಾಕೃತವಾಗಿದ್ದ ಶರೀರ ಭಗವಂತ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾ ಇದ್ದಾರೆ ಎರಡೊಂದು ರೂಪ ಭಜಿಸೆ, ಪರಮಾತ್ಮ ರೂಪ ಅಗ್ರೇಶ ಮೂಲೇಶ ಪ್ರಾದೇಶ ನಾಮತನು ತಾನಾಗಿ ಕೃಷ್ಣಾಮ ಸಹ ಪ್ರಾದೇಶ ನಾಮತನು ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಇಷ್ಟಾದ ಮೇಲೆ ಎರಡೊಂದಾವರ್ತಿ ಪೊಳೆವ, ಅವರ ಯೋಗ್ಯತೆ ತಕ್ಕಂಗೆ ಎರಡೊಂದಾವರ್ತಿ ವಾಸನಾಮಯ ಪರೋಕ್ಷ, ಸ್ಥೂಲಾಪರೋಕ್ಷ, ಬಿಂಬಾಪರೋಕ್ಷ ಹೀಗಿರ್ತಕ್ಕಂಥ ಸಾಧನ ಹೇಳ್ತಾ ಇದ್ದಾರೆ. ಇಷ್ಟು ಸಾಧನ ಹೊಂದಿರತಕ್ಕಂಥ ಮಹಾನುಭಾವರು ತಮ್ಮ ವೈಶಿಷ್ಟ್ಯ ಹೇಳ್ತಕ್ಕಂಥ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಸಂದೇಶ, ವಿಜೇತ ಸಂದೇಶ ಕೊಡ್ತಕ್ಕಂಥದ್ದು ನೋಡಿ, ಎಷ್ಟು ಸಾಲಗೆ ಸಣ್ಣ ಮಾತೊಳಗೆ ನೋಡಲಿಕ್ಕೇನೋ ಹಗುರ ಅನಿಸ್ತದ, ಅರ್ಥ ಹಿಂದೆ ಭಾಳ ಗರ್ಭಿತವಾಗಿರ್ತಕ್ಕಂಥದ್ದು. ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ ಸಾಧನದಿ ತಾ ತಿಳಿದುವಾಗಂತ ಸಾಧನಕ್ಕೆ ಬಗೆ ಈ ಇಡೀ ಸ್ತೋತ್ರ ಹಂಗೆ ಹೇಳ್ತಾ ಗೊತ್ತಾ? ಅದನ್ನು ಅಲ್ಲಿ ಕವಿತೆ ಹೇಳ್ತಾರೆ, ಇವರ ನಂಬಿದ ಜನಕ್ಕೆ ಭವವೆಂಬುದು ಹವಣವಾಗದು ನಮ್ಮವರ ಮತವಿದು. ಒಂದೊಂದು ಆ ವಿಜಯರ ಕವಚ ವಿಜಯರ ಮಂತ್ರ ಆದಂಗೆ ಆಗಿಬಿಡುತ್ತೆ. ಒಂದು ಕವಚ ದೊಡ್ಡ ಮಂತ್ರ ಇರ್ತಿತ್ತು ದಿವಸ ಎಷ್ಟು ಉದ್ಧಾರ ಆಗಿರ್ತಕ್ಕಂಥದ್ದು. ಇಲ್ಲಂತ ಒಂದು ಒಂದು ಸಾಲ ತಗೊಂಡು ಎರಡೊಂದು ಮುಗಿಸಿದೆ, ಮುಂದೆ ಬರಲಿ ಹೇಳ್ತೇನೆ. ಈಗ ಸಕಲ ಸಂರಕ್ಷಕರು ಮಾತೆಯ ತರುವಾಯ ಒಂದು ಉಗಾ ಹೋಗ, ನಾನು ಮೂರೊಂದು ನಾಲ್ಕೊಂದು ಹೋಗಲ್ಲ, ಭಾಳ ಭಾಳ ಟೈಮ್ ತಗೊಂಡು ತಿಳ್ಕೊಂಡು ಹೇಳಿ ಒಂದು ತೊಗೊಂಬಂದಾಗ ಹೇಳ್ತಾನೆ. ಸಕಲ ಸಂರಕ್ಷಕರು ಮಾತೆಯ ತರುವಾಯ ಅರ್ಥ ಆಗೋದಿಲ್ಲ ಯಾರೀಗ. ವಿಜಯದ ಸರಳ ಸರಳ, ಕಠಿಣ ಕಠಿಣ. ಸುಳಾದಿಗೆ ಹೋದ್ವಿ ಅರ್ಥ ಮಾಡೋದು ಭಾಳ ಕಷ್ಟ ಕೆಲಸ. ಉಗಾಭೋಗಕ್ಕೆ ಬಂದ್ವಿ, ಕೀರ್ತಕ್ಕೆ ಬಂದ್ವಿ, ಒಂದೊಂದು ಅರ್ಥ ಹೇಳ್ಕೊತ ಹೋಗ್ಬೋದು ಮಹಾನುಭಾವರ್ತಕ್ಕಂಥವ್ರು. ಸಕಲ ಸಂರಕ್ಷಕರು ಮಾತೆಯ ತರುವಾಯ, ಹೌದಾ? ಅನುಭವ ಆಗ್ತಿಲ್ಲ ನೀವು. ಅವರ ಪದ್ಯ ಅನುಭವ ವೇದ್ಯವಾಗಿರ್ತಕ್ಕಂಥದ್ದು, ತಾವು ಉಂಡು ಹೇಳ್ತಕ್ಕಂಥದ್ದು ಮಹಾನುಭಾವರು. ಸಕಲ ಬೋಧಕರೆಲ್ಲ ತಂದೆಯ ತರುವಾಯ, ಮಾತಾಶ ಕಮಲಾದೇವಿ ಪಿತಾಶ ಮಧುಸೂದನ ಬಾಂಧವ ವಿಷ್ಣು ಭಕ್ತಾಶ್ಚ ಅಂತ ಹೇಳಿದಂಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಸಕಲ ಬೋಧಕರೆಲ್ಲ ತಂದೆಯ ತರುವಾಯ, ಸಕಲ ಸುಖಗಳೆಲ್ಲ ಭುಕ್ತಿಯ ತರುವಾಯ. ಭುಕ್ತಿ ಅಂದ್ರೆ ಊಟ, ರೊಕ್ಕ ಎಷ್ಟು ಕೊಟ್ಟರು ಕಡಿಮೆನ, ಡ್ರೆಸ್ಸು ಪಾಳ ಅವೆಲ್ಲ ಕಡಿಮೆ. ಖರೆ ಪ್ರೀತಿ ಹೋದವಾಗ ಹೊಟ್ಟೆ ತುಂಬಿದಾಗ ಸಾಕು, ಊಟಕ್ಕೆ ಒಂದು ಸಾಕು ಅಂತದ, ಮತ್ತೆ ಬೇರೆ ಸಾಕು ಅಂತ ಇರೋದಿಲ್ಲ. ಊಟ ಸಾಕಪ್ಪ, ಸಾಕಷ್ಟು ಊಟ ಮಾಡಿ ಅಂತ ತಿಳ್ಕೊಂಡು ದುಡ್ಡು ಸಾಕು ಅನ್ಸೋದು, ಬೇರೆ ಸುಖ ಸಾಕು ಅನಿಸೋದು. ಅದಕ್ಕೆ ಹೇಳ್ತಾ ಇದ್ದಾರೆ ಸಕಲ ಭೋಗಗಳು ಸುಖ ಭುಕ್ತಿಯ ತರುವಾಯ, ಸಕಲ ಭೋಗಗಳು ಸೌಖ್ಯದ ತರುವಾಯ. ಮನುಷ್ಯ ಆಗಿರ್ತಕ್ಕಂಥ ಶ್ರೇಷ್ಠ ಪೇಷನ್ಸ್, ಆರಾಮಿದ್ದು ಸಾಕು ಮನುಷ್ಯ, ಭಾಳ ತೊಂದರೆ ಆಗಬಾರ್ದು. ಮುಂದೆ ಎಚ್ಚರ ಕೊಡ್ತಾರೆ, ಸಕಲ ವ್ರತಗಳು ಹರಿದಿನದ ತರುವಾಯ. ಹರಿದಿನ ಅಂದರೆ ಏಕಾದಶಿ, ಅಷ್ಟು ಮಹತ್ವ ಕೊಟ್ಟಿರ್ತಕ್ಕಂಥದ್ದು. ಏಕಾದಶಿ ಮಹತ್ವ ನಾ ಹೇಳೋ ಪ್ರಶ್ನೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸಕಲ ವಿಗ್ರಹಗಳು ಕೃಷ್ಣನ ತರುವಾಯ.
ಕಲವು ಕೃಷ್ಣಸ್ಯ ಕೀರ್ತನಂ, ಕಲಿಯುವುದ ಕೃಷ್ಣ ಒಂದು ಅದು ಆಚಾರ್ಯ ಹೇಳ್ತಾರೆ. ಆ ರೀತಿಯಾಗಿ ಕೃಷ್ಣ ಕೃಷ್ಣ ಒಂದು ಹಾಡಂತಿರಲ್ಲ, ಮೂರು ಬಾರಿ ಕೃಷ್ಣ ಎನ್ನಬಾರದೆ, ಕೃಷ್ಣ ಕೃಷ್ಣ ಎಂದು ಮೂರು ಬಾರಿ ಕೃಷ್ಣ ಎನ್ನಬಾರದೆ, ಕಲವು ಕೃಷ್ಣಸ್ಯ ಕೀರ್ತನ ಅಂತ ಹೇಳ್ತಕ್ಕಂಥ ಮಾತು ಬರ್ತಾ ಇದ್ದೇನೆ. ಆಮೇಲೆ ಕೊನೆಗೆ ಹೇಳ್ತಾರೆ ಶಾಸ್ತ್ರ ಓದಿಕೆ ಸಕಲ ಶಾಸ್ತ್ರಗಳು ಸುಧಾದ ತರುವಾಯ ನಿರ್ಣಯ ಮಾಡಿಬಿಡ್ತಾರೆ. ಇದಿಷ್ಟು ಹೇಳ್ಕೋತ ಬಂದರು. ಅದಕ್ಕೆ ಹೇಳ್ತಕ್ಕಂಥ ಸುಧಾ ವೈಶಿಷ್ಟ್ಯ ಹೇಳ್ತಾ ಇದ್ದಾರೆ. ಸಕಲ ಪುಸ್ತಕಗಳು ಸುಧಾದ ತರುವಾಯ. ಈ ಸುಧಾ ವೈಶಿಷ್ಟ್ಯ ಅವ್ರ ಜೀವನದಾಗ ಕಂಡುಕೊಂಡ್ಬಿಟ್ರು ಅವರು. ನಮ್ಮ ವಿಜಯದಾಸ ನಿಮಗೆಲ್ಲ ಗೊತ್ತಿರ್ತದೆ. ವ್ಯಾಸರು ಹೇಳ್ಬಿಡ್ತಕ್ಕಂಥ ವಿಷಯ ಎಲ್ಲ ಕೌಸ್ತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ. ಏನಾಯ್ತು, ಮಾನ್ವಿ ಒಳಗೆ ಕಲ್ಲೂರೊಳಗೆ ಕಲ್ಲೂರು ಸುಬ್ಬಣ್ಣಾಚಾರ್ಯರು ಅಂತ ತಿಳ್ಕೊಂಡು ಹೇಳಿ ಮಹಾವಿದ್ವಾಂಸರು, ಅಸಾಧ್ಯ ಸುಧಾ ಪಂಡಿತರು. ಫಂಕ್ಷನ್ನು ಸುಧಾ ಮಾಂಗಲ್ ಶುರು ಆತು. ಜಗ್ ಮಂದಿಗೆ ಮಂಡಿಗೆ ಮಾಡೋಕ್ಕಾಗಿತ್ತು. ಅಡಿಗೆ ಹೋಗ ಜ್ವರ ಬಂದು ಮಲ್ಕೊಂಡ್ಬಿಟ್ಟ, ಅಡಿಗೆ ಮಾಡಲಿಕ್ಕೆ ಯಾರಿಲ್ಲ. ವಿಜಯದಾಸರು ಒಂದು ಸಣ್ಣ ಪಂಜೆ ಹಚ್ಚಿಕೊಂಡು ಎಷ್ಟು ಬೇಕಷ್ಟು ಮಂಡಿಗೆ ಒಂದು 2-3 ತಾಸನೆ ಮಾಡಿಟ್ಬಿಟ್ಟರು. ಇವು ಸುಧಾ ಪ್ರಾರಂಭ ಆಗಿತ್ತು, ಅನುವಾದ ಪ್ರಾರಂಭ ಆಗಿತ್ತು. ಭಕ್ತರ ಬಂದು ಸೇರಿದರು. ವಿಜಯದಾಸರು ಸಣ್ಣ ಪಂಜ, ವಿಜಯದಾಸರು ದುಃಖ ಪ್ರಾರಬ್ಧ, ಗೋಪಾಲದಾಸರು ಸುಖ ಪ್ರಾರಬ್ಧ. ಕಸ್ತೂರಿ ಹಚ್ಚಿಕೊಂಡು ಪೇಟ ಹಚ್ಚಿಕೊಂಡು ಕುದುರೆ ಮೇಲೆ ಅಡ್ಡಾಡ್ಕೋತಾರು. ಇವ್ರನ್ನ ಒಡಕ್ ತಂಬಿಗೆ ಒಂದು ಹರಕು ಪಂಜ ಅನ್ಬೇಕಂತ, ಭಾಗಣ್ಣ ನಿನ್ನ ಹಣೆ ಬರ ಹಿಂಗದಪ್ಪ, ನಮ್ಮ ಹಣೆ ಬರ ಹಿಂಗದ ಅನ್ನಬೇಕಂತ. ಯಾರು ಭೋಗದ ಹೆಂಗೆ ತಿಳ್ಕೊಂಡು ಹಂಗೆ ಬಂದು ಕುತ್ಕೊಂಡ್ಬಿಟ್ರು. ಯಾರೋ ಹೇಳಿದ್ರು, ಸ್ವಾಮಿ ವಿಜಯದಾಸರು ಬಂದಾರ ತಿಳ್ಕೊಂಡು, ಏ ಬೈಂದ ನೋಡು ದಾಸಿ ಏನು ಗೊತ್ತಾಗ್ತದೆ ಅಂತ ತಿಳ್ಕೊಂಡು ಅವರ ಅವನ್ನ ಎಷ್ಟು ಲಕ್ಷ ಕೊಡ್ಲಿಕ್ಕೆ ಹೋಗಲಿಲ್ಲ. ಆತು ಯಾವನೊಬ್ಬ ನೀರು ತಲಿಗೆ ಅವನು ಏಡ ಮೂಕ ಬಾ ಎಲ್ಲ ಏನು ಅಡ್ಡಾಡ್ತಿದ್ದ, ನೀರು ತಲಿ ತೀರ್ಥಲಿಗೆ ಕೆಲಸ ಅಷ್ಟ ಅವನು. ಆಚಾರ್ಯ ಮಾಡಿದರು ವಿಜಯದಾಸರು, ಅವನು ಕರೆದು ಅವನ ತಲೆ ಮೇಲೆ ಕೈ ಇಟ್ಟು ಅನುವಾದ ಮಾಡಂತೇಳಿ ಆಚಾರ್ಯ ಕೂತ್ಕೊಂಡ. ಕಲ್ಲೂರು ಸುಬ್ಬಣ್ಣಾಚಾರ್ಯರು ಅವ್ರು ಎಲ್ಲಿ ಸುಧಾದಾಗ ಕೆಂಪು ಗೀಟ್ ಹಾಕಿದ್ರು, ಪ್ರಶ್ನೆ ಅರ್ಥ ಮಾರ್ಕ್ ಹಾಕಿದ್ರು ತಿಳಿದಿಲ್ಲ, ಬಡ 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 ಹೇಳಿಬಿಟ್ಟು ಅವ್ನು ಬರೀ ಕೈ ಇಟ್ಟಿದ್ದಕ್ಕನ ಕೈ ತೆಗೆದು ಮತ್ತೆ ಮೂಕಾಗ್ಬಿಟ್ಟು. ಅವ್ರ ಸ್ಪರ್ಶ ಹೆಂಗೆ ವಿಚಾರ ಮಾಡ್ರಿ, ದೊಡ್ಡವ್ರ ಸ್ಪರ್ಶ, ಜ್ಞಾನಿಗಳ ಸ್ಪರ್ಶ. ವಿಜಯದಾಸ ಮಾತಾಡಿದರೆ ಭಗವಂತ ಬಂದು ನಿಲ್ತಾನಲ್ಲ. ಕಲ್ಲು ಸುಬ್ಬಣ್ಣಾಚಾರ್ಯರು ಸ್ವಾಮಿ ನಾವು ನಿಮ್ಮ ಮುಂದೆ ಅಲ್ರಿಪ್ಪ, ನಾವು ಎಷ್ಟು ಓದಿರ್ಬೋದು ಅಂತ ತಿಳ್ಕೊಂಡು ಅಂತ ದಾಸರ ಮಹಾನುಭಾವರು ಸ್ವಾಮೀಜಿ ಓದ್ಕೊಂಡು ತಿಳ್ಕೊಂಡವರು, ನಾನು ಹೇಳೋ ಪ್ರಶ್ನೆ ಇಲ್ಲ. ಅವರೇ ಮುಂದೇನಾಗ್ತಾರೆ, ವ್ಯಾಸವಿಠರಾಗಿ ಕವಿಶ ಬರೀತಕ್ಕಂಥವ್ರು. ಸಟಿ ಇದೆಲ್ಲವೂ ವ್ಯಾಸ ವಿಠಲ ಬಲ್ಲವು. ಒಂದು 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 ಮಾರ್ಕ್ ಹಾಕ್ಯಾರಲ್ಲಿ ಮತ್ತೆ ಕೊನೆಗೆ ಎಷ್ಟರ ಕೊಟ್ಟಾರ, ನಮ್ಗೆಲ್ಲ ಅಂದೇವಲ್ರಿ, ನಮಗೇನು ಆಗೇ ಇಲ್ಲಲ್ಲ ಅಂತಂದ್ರೆ ಅಲ್ಲಿ ಹೇಳ ನೋಡ್ರಿ, ಕುಟಿಲ ರಹಿತರು ಪಠಿಸಬಹುದು ಅಂತ ಹೇಳ. ನಾವೆಲ್ಲ ಬರುವುದೇ ಇಲ್ಲ ಅದ್ರಾಗ, ನಮ್ಮೆಲ್ಲ ಕುಟಿಲ ತುಂಬ, ನಮ್ಮ ದೇಹ ತುಂಬ ಅದು ಕುಟಿಲ ತಿಳ್ಕೊಳ್ರಿ. ಕುಟಿಲ ರಹಿತರು ಪಠಿಸಬಹುದು, ಅಂಥವ್ರಿಗೆ ಅನುಗ್ರಹ ಅಂತ ಅರ್ಥ. ಅಂದ್ರೆ ಗಾಳಿ ಕಳಿಬಹುದು ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಹೇಳ್ಕೊತ ಹೋಗಿ ಸಕಲೇಶ ಉಡುಪಿಯ ಶ್ರೀಕೃಷ್ಣ ವಿಜಯ ವಿಠಲ ಅಖಿಲ ವೈಭವದಿಂದ ಮೆರೆದ ತರುವಾಯ. ಇದಿಷ್ಟು ಅವರ ಜೀವನ ಸಮಗ್ರವಾಗಿರ್ತಕ್ಕಂಥ ಸಂದೇಶ. ಮಹಾನುಭಾವರು ಗೋಪಾಲದಾಸರು ಇಂಗಿತ ಕೊಟ್ಟು ಮೊದಲನೇ ಕೆಲಸ ಹೇಳಿದರು, ಏನು ಮಾಡಬೇಕು ನೀನು? ತಿರುಪತಿ ಯಾತ್ರೆ, ಕೃಷ್ಣ ಯಾತ್ರೆ, ಉಡುಪಿ ಯಾತ್ರೆ ಮಾಡಬೇಕು ಅಂತ ಹೇಳಿದರು. ಯಾರಿಗೆ? ಗೋಪಾಲದಾಸರು. ಯಾರು ಹೇಳಿದರು? ವಿಜಯದಾಸರು. ಆ ಸ್ವಾಮಿ ಹರ್ಕತ್ತಿಲ್ಲ, ಅನುಗ್ರಹ ಮಾಡ್ತಾರೆ. ದಾಸರ ವೈಶಿಷ್ಟ್ಯ ಹೆಂಗೆ ಗೊತ್ತ ನಿಮಗೆ? ಹರಿಕಥಾಮೃತಸಾರ ಕರುಣಿಪುದು ಯಮಗೆ ಮಂಗಳವ, ಎಲ್ಲರನ್ನೂ ಕರೆದು ಉದ್ಧಾರ ಮಾಡ್ತಕ್ಕಂಥ ಸ್ಥಿತಿ ದಾಸರು. ಒಬ್ಬರು ಹೋಗ್ಬೇಕು ವೈಕುಂಠಕ್ಕೆ ಅವರು. ನಮ್ಮ ಮಂತ್ರಾಲಯ ಸ್ವಾಮಿ ಇದ್ದಂಗೆ ದೀನಂ ದೂನಂ ಮೀನಂ ಮುದಿ ವಿಜ್ಞಾಪನ ಕರ್ತೃ ಅಂತ ಹೇಳಂಗ ಅಂತ ರೀತಿ ಇರ್ತಕ್ಕಂಥದ್ದು. ಯಾತ್ರಾ ಕೊಂಡು ಗೋಪಾಲದಾಸ ಸಾಷ್ಟಾಂಗ ಸ್ವಾಮಿ ಯಾತ್ರಾ ಪರ್ಮಿಷನ್ ಕೊಡಿ ಅಂತ ಸಂಕಲ್ಪ ಮಾಡಿ ಕೇಳಿಕೊಂಡು ಹಂಗಾರೆ ಏನು ಕೊಡ್ತಾರೋ ಅಂತ ತಿಳ್ಕೊಂಡು ಏನೇನೂ ಕೊಡಲಿಲ್ಲ. ಉಂಡಿ ಅವಲಕ್ಕಿ ಕಟ್ಟಿಕೊಡ್ಲಿಲ್ಲ, ರೊಕ್ಕ ಪಕ್ಕ ಕೊಡಲಿಲ್ಲ, ಒಂದು ಒಂದು ಹಾಳಿ ಕೊಡು, ಇದನ್ನು ತೊಗೊಂಡು ಹೋಗಂತ. ಯಾರಿಗೆ? ಗೋಪಾಲದಾಸ. ಹಾಳಿ ಹಿಡ್ಕೊಂಡು ಹೊಂಟ್ರು. ದಿನಾ ಪಾರಾಯಣ ಮಾಡ್ತಾರೆ. ಬಂತು ಹಿಂಗೆ ಒಂದು 8 ದಿನ ಮಂಡಗದ್ದೆ ಅಂತ ಒಂದು ಊರು ಬರ್ತದೆ ಶಿವಮೊಗ್ಗದ ಹತ್ರ. ಮಂಡಗದ್ದೆ ಭೀಮ ಅಂತ ಆಗಿನ ಕಾಲ ಭಾರಿ ಪ್ರಸಿದ್ಧಿ ಮನುಷ್ಯ ಅವ. ಆಗಿನ ಕಾಲ ನಕ್ಸಲೈಟ್ ಅವ. ಆವಾಗ ನಕ್ಸಲೈಟ್ಸ್ ಇದ್ದೇ ಇದ್ದ ತಿಳ್ಕೊಡ್ರಿ. ಏನು ಮಾಡೋದು? ಉಡುಪಿಗೆ ಹೋಗ್ಲಿಕ್ಕೆ ಆವಾಗಿನ ಕಾಲ ಕಾರು ಗೀರು ಇವೆಲ್ಲ ಇದ್ದಿದ್ದಿಲ್ಲ, ನಡ್ಕೋತ ಯಾತ್ರೆ ಮಾಡ್ಕೋತ ಹೋಗ್ಬೇಕು. ಅವ ಯಾತ್ರಾ ಗುಂಪು ಬರ್ಬೇಕು, ಮಂದಿ ಕಟ್ಟಿಕೊಂಡು ನೋಡ್ಬೇಕು. ಅವ್ರು ಹರಕತ್ತಿಲ್ಲ, ಇದು ಒಳ್ಳೆ ಕಂಪ್ನಿ ಅದ ನಮಗೂ. ಅವರಿಗೆ ಹಾಲು ತಂದು ಕೊಡೋದು, ಮೊಸರು ತಂದು ಕೊಡೋದು, ಕಾಯಿ ಪಲ್ಯ ಕೊಡೋದು, ಮಾಡೋಕೆ ಹೆಲ್ಪ್ ಮಾಡಬೇಕು. ನಾಲ್ಕರನ್ನ ಮಾಡಿ ಅವರಷ್ಟು ಸಂಪತ್ತು ದೋಚ್ಕೊಂಡು ಹೋಗ್ಬಿಡೋದು. ಹಿಂಗೆ ಮಾಡ್ತಿದ್ದ ಅವ್ನು ಭೀಮನ ಕೆಲಸ. ಯಾವಾಗ ಭೀಮ ಇವ್ರ ಸಂಗತಿ ಬಂದ, ಗೋಪಾಲದಾಸರು ಹೇಳಿದ್ರು ತಮ್ಮ ಶಿಷ್ಯನೊಂದಿಗೆ, ಒಂದು ಬೆಕ್ಕು ಬಂದಪ್ಪ ಹುಷಾರಿಂದಿರಿ ಅಂತ ಹೇಳಿದ್ರು. ಆದ ಸ್ವಾಮಿ ಅಂತ ಎಲ್ಲ ಸಹಾಯ ಮಾಡೋದು, ಸಹಾಯ ಮಾಡೋದು, ಕಸ ಹುಡುಗೋದು, ಎಲ್ಲ ಕೆಲಸ ಮಾಡ್ಕೊತ ಬಂದ. 3-4 ದಿನ ಆಯ್ತು. ಅವ ಅಂದ, ಈ ಕಂಪ್ನಿ ಹೊಡೆದು ಬಿಟ್ರೆ ನಾ ಮುಂದೆ ಈ ದಂಧೆ ಮಾಡೋದು ಬೇಡ, ಬೇಕಾದ ದುಡ್ಡು ಸಿಗುತ್ತೆ ಲೆಕ್ಕ ಹಾಕಿದ. ಎಲ್ಲರ ಪೆಟ್ಟಿಗೆ ಬೆಳ್ಳಿ ಬಂಗಾರ ಮೈಯಾಗೆಲ್ಲ ಕೈಯಾಗ ಕೈಯಾಗ ಒಳ್ಳೆ ಶಿಸ್ತತೆ ಸಂಪತ್ತು ನಾವು 4 ದಿನ ಬೆನ್ನಟ್ಟಿದ, ಏನು ಕೆಲಸ ಆಗಲಿಲ್ಲ. 5ನೇ ದಿನ ಬಂದು ಸಾಷ್ಟಾಂಗ ಹಾಕಿದ್ರು ವಿಜಯದ ಗೋಪಾಲದಾಸರು. ಯಾಕಪ್ಪ ಅಂದ್ರು, ಠಕ್ಕ ಯಾಕೆ ಬಂದ ನೀವು ಅಂತ ಕೇಳಿದ್ರು. ಏನು ಸ್ವಾಮಿ ನೀವು ಡಂಬರಾಟ ಆಡ್ತೀರಿ ಅಂತ ಕೇಳಿದ್ರು. ನಾ ಯಾಕೆ ಡಂಬರಾಟ ಆಡಲಿ ಅಂದರು. ಮತ್ತು ಸಿಂಹ ಹುಲಿ ಸಾಕಿರಲ್ಲಿ ನೀವು ಅಂದ. ಆ ಅಂದ್ರು, ದಿನಾ ಕಾಣ್ತಾರೆ ನಮಗೆ ಅಗ್ರತೋ ನಾರಸಿಂಹ ಅವ್ರು ಹೊಂಟ್ರು ಅಂತಂದ್ರೆ ಇದ್ರಿಂದ ನರಸಿಂಹದೇವರು, ನಡಕ ಬಳಕ ರಾಮ ಲಕ್ಷ್ಮಣ ಹಿಂದೊಬ್ಬ ದೇವರು, ಈ ದಿನ ನೋಡ್ತೀನಿ ನಾ ಇದ್ರಂದ. ಗೋಪಾಲದಾಸರು ನೀನಪ್ಪ ಮಂದಿ ಇದ್ದಿ ಅಂದ್ರೆ ನನಗೆ ಕಂಡ್ಲ ನಿನಗೆ ಕಂಡ್ಲೆ ಹತ್ತಿಲ್ಲ ಅಂದ್ರೆ ಇದೇನಿದೆ ಹಂಗಾರೆ ಮಾವ? ಅವ್ರೇನು ಹಾಳಿ ಕೊಟ್ಟಿದ್ದಲ್ಲ ವಿಜಯದಾಸರು ಉಗಾಭೋಗ, ಒಂದು ಕೈಯಲ್ಲಿ ಖಡ್ಗ. ಇವತ್ತಿಗೂ ಅನ್ನೋ ಪರಂಪರಾ ಅದ, ತಪ್ಪದ ಮಲ್ಕೊಳ್ಳೋ ಮುಂದನ್ರಿ ಸಾಧ್ಯ ಇದ್ದಿರ್ತೋ. ಯಾಕೆ ಕ್ರೈಮ್ ಡೈರಿ ನೋಡ್ರಿ ಬೇಕಾದ್ರೆ, ಅದು ನೋಡಿ ಮತ್ತೆ ಹಾಗೆ ಮಲ್ಕೊಳಕ್ಕೆ ಹೋಗ್ಬೇಡ್ರಿ ಮತ್ತೆ ಬೇಕಾದ್ರೆ. ಅವೇನು ಯಾವಾಗ ಅಂತ ಮನೆ ಹೇಳ್ತಿದ್ರೆ ಒಂದು ಕೈಯಲ್ಲಿ ಖಡ್ಗ ಯಾಕೆ ಹೇಳ್ತೀನಿ ಮಾತು ಅಂತ ಕೇಳಿದ್ರೆ, ವಿಜಯದಾಸರು ಬರೆದ್ರೆ ಭಗವಂತ ಬಂದು ಕುಣಿತಾನಲ್ಲ, ಅವರ ಶಬ್ದ ವೈಶಿಷ್ಟ್ಯ ಅಂತ ಅಖಂಡವಾಗಿರ್ತಕ್ಕಂಥ ಸುಳಾದಿಗಳನ್ನು ಕೀರ್ತನೆಗಳನ್ನು ಕೊಟ್ಟಿರ್ತಕ್ಕಂಥ ಮಹಾನುಭಾವರು ಒಂದು ಹೇಳ್ತಾರೆ. ಕಲ್ಲಿನ ಮೇಲೆ ಕವಿತೆ ಬರೆದ್ರೆ, ಮೆಣಸಿನ ಮೇಲೆ ಕವಿತೆ ಬರೆದ್ರೆ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ವಿಜಯದಾಸರ ಆರಾಧನೆಯನ್ನು ಸತತವಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ವಿಜಯದಾಸರ ನಂಬಿರ್ತ ಅದರಂತಾರೆ, ವಿಜಯದಾಸರ ಪಾದ ನಿಜವಾಗಿ ನಂಬಲು ಅಶನಪಿತ ತಾನೇ ಒಲಿವ ಅಂತ ಹೇಳಿದಂಗೆ ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ದೇಶಪಾಂಡ್ರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಾಗ ಒಂದು ಕೆಲಸ ಇದ್ದಕ್ಕೆ ನಾನು ಇಷ್ಟಕ್ಕೆ ನನ್ನ ಉಪನ್ಯಾಸ ಮುಗಿಸಿ ಯಥಾ ಪ್ರಕಾರ.